Hello friends, good morning, welcome to Swikrruthi. ಇದು ನನ್ನ ಮೊದಲನೇ ವಿಡಿಯೋ. ನಾನಿವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟಿದ್ದೀನಿ. ಚಿಕ್ಕಮಂಗ್ಳೂರಲ್ಲಂತೂ ಬಿಸಿಲಿದ್ರೂ ಬೆಳಗ್ಗೆ ಟೈಮ್ ತುಂಬಾ ಚಳಿ ಅನಿಸುತ್ತೆ. ನಾನಿವತ್ತು ಹೋಗ್ತಿರೋದು ಅರಸೀಕೆರೆ ತಾಲೂಕಲ್ಲಿರೋ ಶ್ರೀ ಜೇನುಕಲ್ ಸಿದ್ದೇಶ್ವರ ದೇವಸ್ಥಾನ ಯಾದಾಪುರಕ್ಕೆ. ಇಲ್ಲಿ ಇರೋ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಪಾದಗಳಿರೋ ತಪೋವನಕ್ಕೆ. ಸೊ ನನ್ನ ಫಸ್ಟ್ ವೀಡಿಯೋನ ಇಲ್ಲಿಂದನೇ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ರತಿ ಪೌರ್ಣಮಿಲಿ ಅಂದರೆ ಹುಣ್ಣಿಮೆ ದಿನ ತುಂಬಾ ಜನ ಸೇರ್ತಾರೆ, ಜಾತ್ರೆ ಥರನೇ ಅನಿಸುತ್ತೆ. ನನ್ನ ಮಗನು ಪ್ರತಿ ಪೌರ್ಣಿಮೆ ದಿನ ತಪ್ಪದೆ ಬರ್ತಾನೆ. ನಾನು ಹೀಗೆ ಯಾವಾಗಲಾರು ಅನುಕೂಲ ಆದಾಗ ಹೋಗಿ ಬರ್ತೀನಿ. ಸೊ ಈ ಸಂಡೇ ನಾನು ನನ್ನ ಮಗನ ಜೊತೆ ಬೈಕಲ್ಲೇ ಹೋಗಿ ಬಂದ್ವಿ. ಈ ದೇವರನ್ನು ನಂಬಿದರೆ ಯಾವತ್ತೂ ನಮ್ಮ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ. ಈ ಸತ್ಯನ ನನಗೆ ತೋರಿಸಿರೋದ್ರಿಂದನೇ ನಾನಂತೂ ತುಂಬ ನಂಬ್ತೀನಿ. ನಾನಷ್ಟೇ ಅಲ್ಲ, ನನ್ನ ಮಗ, ನನ್ನ ಫ್ಯಾಮಿಲಿ ಫುಲ್ ಈ ದೇವರನ್ನು ನಂಬಿದ್ದೀವಿ. ಬೆಟ್ಟ ಹತ್ತುವಾಗ ಮಡಿಯಾಗಿ ಬರಬೇಕು, ಇಲ್ಲಾಂದರೆ ಜೇನುಹುಳುಗಳು ಕಚ್ಚುತ್ತೆ ಅಂತಾರೆ. ನಾನು ಸುಮಾರು ಹತ್ತು ವರ್ಷದಿಂದ ಈ ದೇವಸ್ಥಾನನ ಬರ್ತಿದ್ದೀನಿ. ನಾನಂತೂ ಯಾರಿಗೂ ಜೇನು ಕಚ್ಚಿರೋದು ನೋಡಿಲ್ಲ. ಅಂದರೆ ಅಷ್ಟೇ ಶ್ರದ್ಧೆ ಮಡಿ ಭಕ್ತಿಯಿಂದ ಇಲ್ಲಿಗೆ ಜನ ಬರ್ತಾರೆ. ಸಂಡೇ ಆಗಿರೋದ್ರಿಂದ ದೇವಸ್ಥಾನ ಸ್ವಲ್ಪ ರಶ್ಶೇ ಇತ್ತು. ಸೊ ಸರಿಯಾಗಿ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಈ ದೇವರ ದರ್ಶನ ಮಾಡಿದರೆ ನನಗಂತೂ ತುಂಬ ಧೈರ್ಯ ಬಂದಂಗೆ ಅನಿಸುತ್ತೆ. ಬೆಟ್ಟದ ಮೇಲಿಂದ ಸುತ್ತ ನೋಡ್ತಿದ್ರೆ ಬೆಟ್ಟ ಹತ್ತಿರ ಸುಸ್ತೇ ಕಾಣಿಸಲ್ಲ. ಯಾದಾಪುರ ಊರೊಳಗೆ ಇನ್ನೊಂದು ದೇವಸ್ಥಾನ ಇದೆ, ಜೇನುಕಲ್ ಸಿದ್ದೇಶ್ವರ ಉತ್ಸವ ಮೂರ್ತಿ ಇರೋ ದೇವಸ್ಥಾನ. ಆದರೆ ದೇವರು ಸಾಮಾನ್ಯವಾಗಿ ಇರೋಲ್ಲ, ಹೊರಗಡೆ ಭಕ್ತರ ಬೇರೆ ಊರುಗಳಿಗೆ ಹೋಗಿರುತ್ತೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಲಿಲ್ಲ. ಬೆಟ್ಟ ಹತ್ತುವಾಗಿರೋ ಸುಸ್ತು ಇಳಿವಾಗ ಅನಿಸಲ್ಲ. ದೇವರ ದರ್ಶನ ಮುಗಿಸಿ ಅಲ್ಲೇ ಡೈಲಿ ಊಟದ ವ್ಯವಸ್ಥೆ ಇರುತ್ತೆ. ಸೊ ಅಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ. ಈ ದೇವರನ್ನು ಎಷ್ಟು ಸಲ ನೋಡ್ತಿದ್ರು ಮನಸ್ಸಿಗೆ ಖುಷಿ ಅನಿಸುತ್ತೆ. ಸೊ ಇವತ್ತಿನ ನನ್ನ ಚಿಕ್ಕದಾದ ಟ್ರಾವೆಲಿಂಗ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.